ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello sir.
Sir, ಇದು ಸ್ಕಾರ್ಪಿಯೋ ಇಲ್ಲ ಇನ್ನೋವಾ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಅದು ಇನ್ನೋವಾ ಐತೆ ನೋಡಿರಿ ಸರ್, ಎರಡು ಸಾವಿರದ ಹದಿಮೂರು ಡಿಸೆಂಬರ್ ರೀ.
ಹದಿಮೂರು ಡಿಸೆಂಬರ್.
ಹೌದು ರೀ.
ಓನರ್ ಎಷ್ಟಾಗಿದಾರೆ ಗಾಡಿ?
ಓನರ್ ಮೂ ತರ್ಡ್ ಓನರ್ ಐತೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನಿಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಇದು ಒಂದು ಎಂಬತ್ತೈದು ರೀ.
ಒಂದು ಎಂಬತ್ತೈದು ಹೊಡುತ್ತೆ.
ಹ್ಞೂ ರೀ.
Tyre condition?
Tyre sixty percent ಅಕ್ಕಾವೆ ರೀ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ.
ಲೋನ್ ಯಾವುದಿಲ್ಲ?
ಇಲ್ಲ ರೀ.
ಇದೊಂದು ಹತ್ತು ಕೊಡುತ್ತಲ್ಲ ಮೈಲೇಜು?
ಇದು ಹನ್ನೆರಡು ಹದಿಮೂರು ಐತೆ ರೀ.
ಹನ್ನೆರಡು ಮೂರು ಕೊಡುತ್ತೆ.
ಹ್ಞೂ ರೀ.
ಸೆವೆನ್ ಸೀಟರ್ ಆಯ್ತಲ್ಲ?
ಇದು ಏಟ್ ಸೀಟ್ರ್ ಐತೆ ರೀ.
ಏಟ್ ಸೀಟರ್ ಆಯಿತಾ?
ಏಟ್ ಸೀಟ್ರ್ ರೀ.
ಹ್ಞೂ, ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗು ಏನು ಮಾಡ್ಸಿಲ್ಲಲ್ಲ?
ಈ ಸಿಸ್ಟಮ್ ಐತೆ ರೀ ಇದು ರೀ.
ಹ್ಞೂ.
ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಐತೆ ರೀ.
ಬ್ಯಾಕ್ ವೈಫರು, ಡಿಫಾಗರ್ ಎಲ್ಲ ಬರುತ್ತೆ.
ಐತೆ ರೀ. ಹ್ಞೂ ರೀ, ಸೆಂಟ್ರಲ್ ಲಾಕ್ ರೀ.
ಏಟ್ ಸೀಟರ್ ಗಾಡಿ ಇದು?
ಹ್ಞೂ ರೀ, ಏಟ್ ಸೀಟ್ರ್ ಐತೆ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಏ ಏನಿಲ್ಲ ರೀ.
ಏನಿಲ್ಲ. ಇಂಜಿನ್ ಚೆನ್ನಾಗಿ ಒಂದು ಒಂದು ಲಕ್ಷದ
ಯಾವ್ದು ರೀ?
ಒಂದು ಲಕ್ಷ ಚಿಲ್ಲರೆ ಹೊಡಿದೆ ಇಂಜಿನು.
ಒಂದು ಎಂಬತ್ತೈದು ಐತೆ ರೀ. ಹ್ಞೂ ರೀ.
ಇವಾಗ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಐತೆ ರೀ.
ಎಲ್ಲ ಕಂಡೀಷನ್ ಆಗೈತೆ.
ಹ್ಞೂ ಸರ್.
ಇದು ಗಾಡಿ ಇರೋದು ಲೊಕೇಶನ್ ಅಣ್ಣ?
ಇದು ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋಡು.
ಬೆಳಗಾವಿ ಜಿಲ್ಲೆ, ರಾಮದುರ್ಗ ತಾಲೂಕು.
ತಾಲೂಕು, ಕಟ್ಕೋಡು.
ಕಟ್ಕೊಳ್ಳ.
ಹ್ಞೂ ರೀ.
ಈ ಗಾಡಿ ಮೇಲೆ ಯಾವುದು ಲೋನ್ ಇಲ್ಲ ಅಲ್ಲ?
ಲೋನ್ ಇಲ್ಲ ರೀ.
ಲೋನ್ ಇಲ್ಲ.
ಹ್ಞೂ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಐದು ಹತ್ತು ಹೇಳ್ತೀನಿ ನೋಡಿರಿ.
ಐದು ಹತ್ತು?
ಹ್ಞೂ ರೀ.
ಇದೇನು ಹೆಚ್ಚು ಕಮ್ಮಿ ಆಗುತ್ತಾ ಏನು ಫೈನಲ್ ಅದು?
ಇದು ಐದರ ಮಟ್ಟ ಮಾಡ್ತೇನೆ ರೀ.
ಒಂದು ಐದು ಲಕ್ಷ ಕೊಡ್ತೀರಾ?
ಹಾಂ, ಐದು ಲಕ್ಷ ಕೊಡ್ತೇನೆ ರೀ.
ಐದು ಲಕ್ಷ ಫೈನಲ್.
ಹ್ಞೂ ರೀ.
ಲೋನ್ ಯಾವುದಿಲ್ಲ ಗಾಡಿ ಮೇಲೆ?
ಯಾವ ಇಲ್ಲ ಸರ್.
Toyota Innova ಅದು ವಿ ವೇರಿಯಂಟ್ ಇದು?
ಇದು ಜಿ ವೇರಿಯಂಟ್ ರೀ.
ಜಿ ವೇರಿಯಂಟ್ ಬರುತ್ತೆ.
ಹ್ಞೂ ರೀ.
ಓಕೆ, ಕಂಪ್ಲೀಟ್ ಮಾಡ್ತೀವಣ್ಣ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಹ್ಞೂ ರೀ.
Thank you.
ಆಯ್ತು.